ಅಥವಾ ಹೋರಾಟಗಳು ರಾತ್ರಿ ಬೆಳಗಾಗೋದ್ರೊಳಗೆ ನಿಶ್ಚಯ ಆಗುತ್ತೆ. ಅವಾಗ ನೀವು ಹತ್ತು ದಿನದಕ್ಕಿಂತ ಮುಂಚೆ ಪರ್ಮಿಷನ್ ತಗೊಳ್ಬೇಕು ಅಂತಂದ್ರೆ ಎಲ್ಲ ಪೊಲಿಟಿಕಲ್ ರತ್ನ ಎತ್ತಾಡ್ ಹೇಳಿದಂತೆ ಎಲ್ಲ ಹೋರಾಟಗಳನ್ನ ಈ ಹಿನ್ನೆಲೆಯಲ್ಲಿ ಹತ್ತಿಕ್ಕುವಂತ ಸಾಧ್ಯತೆಗಳು ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ನಡೆಯುತ್ತೆ. ನಿಮ್ಮ ಉದ್ದೇಶ ಇಲ್ಲದೆ ಇರ್ಬೋದು, ಆದರೆ ಲೋಕಲ್ ಅಧಿಕಾರಿಗಳು ಅದಕ್ಕೆ ಅನುಮತಿ ಕೊಡದಲ್ಲೇ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ನೀವು ಹತ್ತು ದಿನ ಅನ್ನುವಂಥದ್ದನ್ನ ಇಪ್ಪತ್ತೈದು ಸಾವಿರಕ್ಕಿಂತ ಮೇಲ್ಪಟ್ಟಂತ ಜನಸಂಖ್ಯೆ ಸೇರಿದಾಗ ಅಂತ ಹಂಗೇನಾರು ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ನಾವು ಒಂದ್ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ತನಕ ಪ್ರತಿಭಟನೆ ಮಾಡ್ಲಿಕ್ಕೆ ದಿಢೀರಂತ ಆದಾಗ ದಿನ ಬೆಳಿಗ್ಗೆ ಬೆಲೆ ಏರಿಕೆ ಮಾಡ್ತಾ ಇದ್ದಾಗ ನಾಳೆ ಪ್ರತಿಭಟನೆ ಮಾಡ್ಬೇಕಾಗತ್ತಪ್ಪ. ಅವಾಗ ಹತ್ತು ದಿನ ಅಂತ ಸೇರಿಸಿರೋದನ್ನ ಸ್ವಲ್ಪ ಅದಕ್ಕೆ ಸಡಿಲ ಕೊಡಬೇಕು ಅನ್ನುವಂಥದ್ದು ನನ್ನ ಮೊದಲನೇ ಆಗ್ರಹ. ಎರಡನೇದು, ಇದರಲ್ಲಿ ಇಡೀ ಬಿಲ್ನಲ್ಲಿ ನೀವು ಜಾತ್ರೆ, ಹಬ್ಬ, ಹರಿದಿನಗಳದ್ದು ಏನು ಇದಕ್ಕೆ ಇದು ಅದು ಇದ್ರ ವ್ಯಾಪ್ತಿನಲ್ಲಿ ಬರ್ತದ ಅನ್ನುವಂಥದ್ದು ಕೂಡ ಸ್ಪಷ್ಟ ಮಾಡಬೇಕು. ಅಕಸ್ಮಾತ್ ಬರುತ್ತೆ ಅಂತಾದ್ರೆ ನೀವು ಅದಕ್ಕೆ ಇದರಲ್ಲಿ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಜಿನಲ್ಲಿ ಹೇಳಿದಿರಿ, ಒಂದು ಕೋಟಿ ರೂಪಾಯಿ ಮೌಲ್ಯದ ನಷ್ಟವನ್ನು ಭರ್ತಿ ಮಾಡಲಿಕ್ಕೆ ಬಾಂಡ್ ಕೊಡಬೇಕು ಅಂತ. ಯಾವುದೋ ಜಾತ್ರೆಯಲ್ಲಿರುವಂತ ಮಾಡುವಂತ ದೇವಸ್ಥಾನದವ್ರು ಒಂದು ಕೋಟಿ ರೂಪಾಯಿ ಬಾಂಡನ್ನು ಹೆಂಗ್ ಕೊಡ್ಲಿಕ್ಕಾಗತ್ತೆ? ಈಗ ರಾಜ್ಯದಲ್ಲಿ ನೂರಾರು ದೇವಸ್ಥಾನಗಳಲ್ಲಿ ಐವತ್ತು ಸಾವಿರದಿಂದ ಲಕ್ಷಗಟ್ಟಲೆ ಜನ ವರ್ಷಕ್ಕೊಂದ್ಸರಿ ಸೇರ್ತಾರೆ. ಅವ್ರಿಗೆ ನೀವು ಒಂದು ಕೋಟಿ ರೂಪಾಯಿ ಬಾಂಡನ್ನ ಕೊಡಬೇಕು ಅಂತೇಳಿ ಆ ರೀತಿ ಧಾರ್ಮಿಕ ಸಂಸ್ಥೆಗಳಿಗೆ ಹೇಳ್ಬಿಟ್ರೆ ಅದು ಕಷ್ಟ ಸಾಧ್ಯ. ಅದಕ್ಕೆ ಸ್ವಲ್ಪ ಬೇಕಾದಂಥ ರಿಯಾಯಿತಿಗಳನ್ನು ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇನ್ನು ನನಗೆ ಇದ್ರ ಸ್ವಲ್ಪ ನೀವು ಇನ್ನೂ ವಿವರಣೆ ಕೊಡಬೇಕು. ನಂಬರ್ ಎಂಟು, ಇದರಲ್ಲಿ ಏನು ಹೇಳ್ತೀರಿ? ನಾಗರಿಕ ತೊಂದರೆಗಾಗಿ ಶಿಕ್ಷೆ ಅಂತ ಹೇಳಿದಾಗ ಕಾರ್ಯಕ್ರಮ ಮತ್ತು ಸಮಾರಂಭಗಳಿಗೆ ಅಂತ ಹೇಳ್ತೀರಿ. ವ್ಯಕ್ತಿ ಮತ್ತು ಸಂಸ್ಥೆಗೆ ಸುಳ್ಳು ಸುದ್ದಿಗಳನ್ನು ಹರಡಿಸೋದ್ರ ಬಗ್ಗೆ ಅಂತ ಏನು ಅದ್ರಲ್ಲಿ ಮೆನ್ಷನ್ ಆಗಿಲ್ಲ. ನಮ್ದು ಆಗ್ರಹ ಇರೋದು ಅದು ಕೂಡ, ಯಾವುದೋ ವ್ಯಕ್ತಿ ಅಥವಾ ಯಾವ್ದಾರೊಂದು ಸಂಸ್ಥೆ, ಈ ಎರಡರ ವಿಷಯದ ಕುರಿತಂತೆಯೂ ಸುಳ್ಳು ಸುದ್ದಿಗಳು ಮತ್ತು ಮಾನಹಾನಿ ಆಗುವಂತ ಪ್ರಕ ಸುಳ್ಳು ಸುದ್ದಿಗಳನ್ನು ಹರಡಿದ್ರೆ ಅವ್ರ ಮೇಲೂ ಕೂಡ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಇದರಲ್ಲಿ ಸೇರಿಸಬೇಕಾಗಿರುವಂಥದ್ದು ಅಗತ್ಯ ಇದೆ ಅಂತ ನಾನು ಅನ್ಕೊಳ್ತೇನೆ. ಇನ್ನು ಕೊನೆಯದು, ನಿಮ್ಮ ಸರ್ಕಾರದೇ ಸಾಧನಾ ಸಮಾವೇಶಗಳು ಪ್ರತಿ ವರ್ಷ ನಡೆಯುತ್ತೆ, ನಿಮ್ದು ನಡೆಯುತ್ತೆ, ನಮ್ದು ನಡೆಯುತ್ತೆ. ಅವಾಗ ಇದಕ್ಕೆ ಯಾರನ್ನು ಹೊಣೆ ಮಾಡ್ತೀರಿ?
ಅಧ್ಯಕ್ಷರೇ,
ಯಾವುದೋ ಇಲಾಖೆದ ಯಾವುದೋ ಒಂದು ಕಾರ್ಯಕ್ರಮ ಆಗುತ್ತಪ್ಪ, ಆ ಅದು ಅವಾಗ ಯಾರನ್ನ ಹೊಣೆ ಮಾಡ್ತೀರಿ ಅಂತ ಆಗ್ಬೇಕಲ್ಲ. ಯಾರೋ ಡಿ ಸಿ ಪರ್ಮಿಷನ್ ತಗೋತಾನೋ, ತಹಸೀಲ್ದಾರ ಪರ್ಮಿಷನ್ ಆಗ್ತಾನೆ, ಸರ್ಕಾರದ ಕಾರ್ಯಕ್ರಮ, ಅದರಲ್ಲಿ ಸಾವಿರಾರು ಜನ ಬರ್ತಾರೆ, ಇನ್ಯಾರೋ ಸಿ ಸಿ ಎಂ ಬಂದಾಗ ಬರ್ತಾರೆ, ಮಂತ್ರಿಗಳು ಬಂದಾಗ ಬರ್ತಾರೆ. ಅವಾಗ ಏನಾರು ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಯಾರನ್ನ ಹೊಣೆ ಮಾಡ್ತೀರಿ ಅನ್ನೋದು ಆಗ್ಬೇಕು. ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದಂಥ ತಹಸೀಲ್ದಾರ್ನ ಹೊಣೆ ಮಾಡ್ತೀರೋ ಅಥವಾ ಬಂದೋಬಸ್ತ್ ತೆಗೆದುಕೊಂಡಂತ ಪೊಲೀಸ್ ಅಧಿಕಾರಿನ ಹೊಣೆ ಮಾಡ್ತೀರೋ ಅನ್ನೋದು ಕೂಡ ಸ್ಪಷ್ಟ ಮಾಡಿ. ಇನ್ನು ಕೊನೆಯದು, ನೀವು ಇದರಲ್ಲಿ ವೈಯಕ್ತಿಕ ಮದುವೆ ಸಮಾರಂಭಗಳಿಗಿಲ್ಲ ಅನ್ನುವಂಥದ್ದನ್ನು ಹೇಳಿದಿರಿ. ಆದರೆ ತುಂಬಾ ಸರಿ ರಾಜಕಾರಣಿಗಳು ಅಥವಾ ಫಿಲಮ್ ಆಕ್ಟರು ಇತ್ಯಾದಿಗಳು ಬೇರೆ ಬೇರೆ ಸಂದರ್ಭದಲ್ಲಿ ಊಟ ಇತ್ಯಾದಿಗಳನ್ನು ಹಾಕ್ತಾ ಇರ್ತಾರೆ, ಬರ್ತ್ಡೇ ಫಂಕ್ಷನ್ ಇವೆಲ್ಲ ನಡೆಯುತ್ತೆ. ಅವಾಗ ಇದನ್ನು ಹೇಗೆ ಅನುಮತಿ ತೆಗೆದುಕೊಳ್ಳೋದು ಅನ್ನುವಂಥದ್ದನ್ನು ಕೂಡ ಸ್ವಲ್ಪ ಸ್ಪಷ್ಟ ಮಾಡಬೇಕು. ನನಗನ್ಸೋದು ರೂಲ್ಸು ನೀವು ಯಾವ ಸದುದ್ದೇಶದಿಂದ ತಂದಿದ್ದೀರೋ ತುಂಬಾ ಸರಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಇದನ್ನು ದುರುಪಯೋಗ ಮಾಡಿಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ರೂಲ್ಸ್ ಫ್ರೇಮ್ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗಿರುವಂಥದ್ದು ಅಗತ್ಯ ಅಂತ ನಂಗನ್ಸುತ್ತೆ. ಈ ಮೂರ್ನಾಲ್ಕು ಕ್ಲಾರಿಫಿಕೇಶನ್ಗಳಿಗೆ ನೀವು ಉತ್ತರ ಕೊಡಬೇಕು.